ಧಾರವಾಡದಲ್ಲಿ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ಸಮಾಜ ಹಾಗೂ ವಿವಿಧ ಘಟಕಗಳ ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಉಳವಿಯ ಕ್ಷೇತ್ರದಲ್ಲಿ ಎರಡನೇ ಬಾರಿಗೆ ಮೀಸಲಾತಿಗಾಗಿ ಸಂಕಲ್ಪ ಸಭೆ ಹಾಗೂ ಇಷ್ಟಲಿಂಗ ಪೂಜೆಗಾಗಿ ಈ ಪೂರ್ವಭಾವಿ ಸಭೆಯನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠ ಧರ್ಮಕ್ಷೇತ್ರ ಕೂಡಲ ಸಂಗಮ ಅವರು ಸಭೆಯ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದರು. ಅಧ್ಯಕ್ಷತೆಯನ್ನ ಶ್ರೀಶೈಲ ಬೋಳನ್ನವರ್, ಉಳವಿ ಕ್ಷೇತ್ರದ ಸಂಕಲ್ಪ ಸ್ವಾಗತ ಸಮಿತಿ ಅಧ್ಯಕ್ಷರು ಹಾಗೂ ಲಿಂಗಾಯತ ಪಂಚಮಸಾಲಿ ಮಹಾಸಭಾದ ತಾಲೂಕಾಧ್ಯಕ್ಷರು ಬೈಲಹೊಂಗಲ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ನಿಂಗಣ್ಣ ಕರಿಕಟ್ಟಿ, ಧಾರವಾಡ ಲಿಂಗಾಯತ ಪಂಚಮಸಾಲಿ ಮಹಾಸಭಾದ ಜಿಲ್ಲಾಧ್ಯಕ್ಷರು, ಸನ್ಮಾನ್ಯ ಶ್ರೀ ರಾಜು ಕೊಟ್ಗಿ, ಶಹರ ಘಟಕದ ಅಧ್ಯಕ್ಷರು ಹಾಗೂ ಎಲ್ಲ ತಾಲೂಕುಗಳ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ಸಮಾಜದ ಮುಖಂಡರು, ಯುವಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾಳೆ ಉಳಿವೆ ತೀರ್ಮಾನ ಮಾಡೋಣ ಅಂತ ಹೆಂಗೆ ಮಾಡಬೇಕು ಅಂತ ಹೆಂಗೆ ಜನಸಾಮಾನ್ಯರ ಮುಖಾಂತರ ಶ್ರೀಸಾಮಾನ್ಯರ ಮುಖಾಂತರವಾಗಿಯೇ ಸಮಾಜ ಕಟ್ಟೋದು. ಯಾಕಂದ್ರೆ ಪಾಪ ಅವರು ತಪ್ಪಲ್ಲ, ಅವ್ರು ಏನಾಗತ್ತಪ್ಪ ಅಂದ್ರೆ ಅಧಿಕಾರ ಬಂದಾಗ ಮಂತ್ರಿಯಾಗ ಆಸೆಗೋಸ್ಕರವಾಗಿ ಸಹಜವಾಗಿ ಮಿಸ್ಗೈಡ್ ಮಾಡ್ತಿರ್ತಾರೆ. ಹಂಗಾಗಿ ಅವ್ರು ತಪ್ಪಲ್ಲ, ಅದು ಮನುಷ್ಯನ ಸಹಜ ಗುಣ. ಆದರೆ ಜನಸಾಮಾನ್ಯರಿಗೆ ಅವ್ರ ಅಧಿಕಾರ ಬೇಕಾಗಿದೆ. ನಾನು ಬಡವದಿನಿ, ನಾನು ಕಷ್ಟಪಟ್ಟು ನನಗೆ ನನ್ನಂತೆ ನನ್ನ ಸಮಾಜಕ್ಕೆ ಅನ್ಯಾಯ ಆಗಬಾರ್ದಪ್ಪ, ದುಡಿಬೇಕು ಅಂತೇಳಿ ನೀವೆಲ್ಲ ಕೈಲೇ ಖರ್ಚು ಮಾಡಿಕೊಂಡು ಐದಾರು ವರ್ಷ ಕಾಲ ರೊಟ್ಟಿ ಬುತ್ತಿ ಕಟ್ಕೊಂಡು ಪ್ರಾಮಾಣಿಕವಾಗಿ ನೀವೆಲ್ಲರೂ ಹೋರಾಡ. ಹಾಗಾಗಿ ಜನಸಾಮಾನ್ಯರು ಕೂಡ್ಕೊಂಡು, ಬಡವರು ಕರ್ಕೊಂಡು, ರೈತರು ಕರ್ಕೊಂಡು, ಕೂಲಿಕಾರ, ಹಮಾಲರು, ನಿಮ್ಮಂಥ ಮಧ್ಯಮ ವರ್ಗದವ್ರು ಕರ್ಕೊಂಡು ಸಮಾಜವನ್ನು ಕಟ್ಟಬೇಕನ್ನುವಂಥ ಪ್ರಯತ್ನವನ್ನು ಇವತ್ತು ನಾವು ನೀವೆಲ್ಲರೂ ಸೇರಿಕೊಂಡು ಮಾಡೋಣ. ಆ ಹಿನ್ನೆಲೆ ಒಳಗೆ ನಾಳೆ ಉಳಿಯಲ್ಲಿ ನಡೆಯುವಂಥ ಸಭೆಗೆ ನೀವೆಲ್ಲರೂ ಬಂದು ಭಾಗವಹಿಸಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದಕ್ಕೆ ಸಹಕಾರವನ್ನು ಕೊಡ್ರಿ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ರಾಜು ಕೊಟ್ಗಿ Hubli ಸಿಟಿ ಅಧ್ಯಕ್ಷರಿದ್ದಾರೆ, ಪಂಚೇನದ್ದು. ಇಲ್ಲಿ ಮತ್ತೋರ್ವ Hubli ಸಿಟಿ ಅಧ್ಯಕ್ಷರು ನಮ್ಮ ಸಿರ್ಸಿಂಗಿ ಅವರು ಬಂದರೆ, ನಮ್ಮ ಕುಮಾರ್ ಗೌಡ.
ಉಳವಿಯಲ್ಲಿ ಇಪ್ಪತ್ತ್ಮೂರನೇ ತಾರೀಕಿಗೆ ಪಂಚಮಸಾಲಿ ಸಮಾಜದ ಮೀಸಲಾತಿಯ ಪರವಾಗಿ ಹೋದ ಸಲನೂ ಕೂಡ ನಾವು ಸಂಕಲ್ಪ ಸಭೆಯನ್ನು ಮಾಡಿದ್ವಿ. ಈ ಸಲ ಎರಡನೇ ಬಾರಿಗೆ ಸಂಕಲ್ಪ ಸಭೆಯನ್ನು ಹಾಗೂ ಇಷ್ಟಲಿಂಗ ಪೂಜೆಯ ಕಾರ್ಯಕ್ರಮವನ್ನು ಪರಮ ಪೂಜ್ಯರ ನೇತೃತ್ವದೊಳಗೆ ಹಮ್ಮಿಕೊಂಡಿರುವುದರಿಂದ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತಿನ ದಿವಸ ನಮ್ಮ ಧಾರವಾಡ ಜಿಲ್ಲೆಯ ಪಂಚಮಸಾಲಿ ಸಮಾಜದ ವಿವಿಧ ಘಟಕಗಳ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಪೂರ್ವಭಾವಿ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯರ ಪಾದಾರವಿಂದಲ್ಲಿ ಮಡಪಟ್ಟು ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಬೈಲಹೊಂಗಲ ತಾಲೂಕಾ ಅಧ್ಯಕ್ಷರು ಹಾಗೂ ಉಳವಿಯಲ್ಲಿ ನಡೀತಕ್ಕಂಥ ಪಂಚಮಸಾಲಿ ಮೀಸಲಾತಿಯ ಸಂಕಲ್ಪ ಸಮಿತಿಯ ಸ್ವಾಗತ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಶ್ರೀಶೈಲಣ್ಣ ಬೋಳಣ್ಣನವರೇ ಹಾಗೂ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ರಾಜು ಕೋಡ್ಸಣ್ಣನವರವರೇ ಹಾಗೂ ನಮ್ಮ ಹರ್ಕುನಿಯವರವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕುಗಳಿಂದ ಆಗಮಿಸಿದಂಥ ಎಲ್ಲ ತಾಲೂಕಾ ಅಧ್ಯಕ್ಷರೇ, ತಾಲೂಕಾ ಪದಾಧಿಕಾರಿಗಳೇ, ಎಲ್ಲ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳೇ, ಪಂಚಸೇನೆಯ ಪದಾಧಿಕಾರಿಗಳೇ, ಶಹರ್ ಹಾಗೂ ನಗರಸಭೆಯ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ವಕೀಲರ ಪರಿಷತ್ತಿನ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಹಾಗೂ ಮಾತೆಯರೇ ಹಾಗೂ ರೈತ ಘಟಕದ ಎಲ್ಲ ಪದಾಧಿಕಾರಿಗಳೇ, ಈ ಎಲ್ಲ ಪದಾಧಿಕಾರಿಗಳನ್ನು ಹೊರತುಪಡಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಹಿರಿಯರು, ಸಮಾಜದ ಮಾರ್ಗದರ್ಶಕರು, ಸಮಾಜದ ಚಿಂತಕರು ಹಾಗೂ ಸಮಾಜದ ಯಾವುದೇ ಸಂಘಟನೆ ಇದ್ರೂ ಕೂಡ ಸದಾ ನಮ್ಮ ಜೊತೆಗೆ ಕೈ ಜೋಡಿಸಿ ಈ ಸಮಾಜದ ಒಂದು ಹೋರಾಟವನ್ನು ಬೆಂಬಲಿಸಿ, ಬಲಪಡಿಸಿ ಮತ್ತು ಈ ಸಂಕಲ್ಪ ಸಭೆಯನ್ನು ಯಶಸ್ವಿಗೊಳಿಸಬೇಕಂತ ಸೇರಿದಂಥ ಎಲ್ಲ ಸಮಾಜದ ಗುರು ಹಿರಿಯರೇ, ತಾಯಂದಿರೇ, ಯುವಕರೇ, ಇವತ್ತಿನ ದಿವಸ ಪರಮ ಪೂಜ್ಯರು ಈ ಮೀಸಲಾತಿ ಹೋರಾಟಕ್ಕಾಗಿ ಯಾವ್ಯಾವ ರೀತಿಯಾದಂಥ ಯಾವ್ಯಾವ ಹಂತದ ಹೋರಾಟವನ್ನು ಮಾಡ್ತಾ ಇದ್ದಾರೆ ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿರುವಂಥ ವಿಷಯ. ಈ ವಿಷಯವಾಗಿ ಮಾತಾಡೋದಕ್ಕಿಂತ ಈ ಹೋರಾಟವನ್ನು ಯಾವ ರೀತಿಯಾಗಿ ಹತ್ತಿಕ್ಕಬೇಕು ಅಂತಕ್ಕಂಥ ಒಂದು ಘಟನೆಗಳು ನಡೆದು ಹೋದವು. ಆ ಘಟನೆಗಳು ಕೂಡ ನಡೆದಾಗ ಕೂಡ ನಮ್ಮ ಪರಮ ಪೂಜ್ಯರು ಯಾವುದೇ ಒಂದು ಮನಸ್ಸನ್ನು ವಿಚಲಿತಗೊಳಿಸದೆ ಇವತ್ತಿನ ದಿವಸ ಹೋರಾಟವನ್ನು ಜೀವಂತವಾಗಿ ಇಟ್ಟುಕೊಂಡಿರುವುದು ಮತ್ತು ಹೋರಾಟಕ್ಕೆ ನಾವು ನೀವೆಲ್ಲರೂ ಕೂಡಿ ಬೆಂಬಲ ಕೊಡ್ಕೊಂತ ಬಂದಿರುವುದು ಕೂಡ ಇದು ನಮ್ಮ ಸಮಾಜದ ಒಂದು ಸೇವೆ ಅಂತಕ್ಕಂಥ ಮಾತನ್ನು ನಾವು ನೀವೆಲ್ಲರೂ ತಿಳ್ಕೊಬೇಕು. ಯಾಕಂತಂದ್ರೆ ಹೆತ್ತ ತಾಯಿ ತಂದೆಯ ಋಣವನ್ನು, ಕಲಿಸಿದ ಗುರುವಿನ ಋಣವನ್ನು, ಸಮಾಜದ ಗುರುವಿನ ಋಣವನ್ನು, ಹುಟ್ಟಿದಂಥ ಸಮಾಜದ ಋಣವನ್ನು ನಾವು ತೀರಿಸ್ಬೇಕಂತಂದ್ರೆ ಇವತ್ತಿನ ದಿವಸ ನಮ್ಮಿಂದ ಕೂಡ ಒಳ್ಳೆಯ ಕೆಲಸಗಳು ಸಮಾಜಕ್ಕೆ ನೀಡಬೇಕಾಕತಿ, ಒಳ್ಳೆಯ ಕೆಲಸಗಳನ್ನು ನಾವು ಕೂಡ ಮಾಡಬೇಕಾಕತಿ. ಯಾಕಂತಂದ್ರೆ ಇವತ್ತಿನ ದಿವಸ ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಳಿಸಿ ಕಾಡಿದ್ದು ಶಿವನ ಡಂಗುರ ಅಂತಂದರು. ಯಾಕಂತಂದ್ರೆ ಸಮಾಜಕ್ಕೆ ತಾವೆಲ್ಲರೂ ಇವತ್ತಿನ ಮಟ್ಟ ಎಲ್ಲರೂ ದಾಸೋಹದ ಮುಖಾಂತರ ಇರ್ಬೋದು, ದಾನ ಧರ್ಮದ ಮುಖಾಂತರ ಇರ್ಬೋದು, ಸಂಘಟನೆ ಮುಖಾಂತರ ಇರ್ಬೋದು, ಎಲ್ಲವನ್ನ ತಾವು ತ್ಯಾಗ ಮನೋಭಾವನೆಯಿಂದ ದಾನ ಧರ್ಮವನ್ನು ಮಾಡ್ಕೊತ ಬಂದು ನಮ್ಮ ಸಮಾಜವನ್ನು ತಾವೆಲ್ಲರೂ ಬಲಪಡಿಸಿದ್ದೀರಿ. ಅದೇ ರೀತಿಯಾಗಿ ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಮೀಸಲಾತಿ ಸಿಗಲಿ ಅಂತೇಳಿ ಏನು ಪರಮ ಪೂಜ್ಯರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದು Bengaluru ಇನಲ್ಲಿ ಆಗಿರ್ಬೋದು, Belagavi ದಲ್ಲಿ ಆಗಿರ್ಬೋದು, ಇನ್ನುಳಿದಂತೆ ಉಳವಿಯಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಕೂಡ ತಾವೆಲ್ಲ ಸಮಾಜ ಬಾಂಧವರು ಬೆಂಬಲಿಸ್ತಾ ಬಂದಿದ್ದೀರಿ. ಜಿಲ್ಲೆಯ ಜಿಲ್ಲೆಯಾದ್ಯಂತ ಎಲ್ಲರೂ ಕೂಡ, ರಾಜ್ಯಾದ್ಯಂತ ಎಲ್ಲರೂ ಬೆಂಬಲಿಸ್ತಾ ಬಂದೀವಿ. ಆದ್ರೆ ಪರಮ ಪೂಜ್ಯರು ಇವತ್ತಿನ ದಿವಸ ಉಳವಿಯಲ್ಲಿ ಏನು ಸಂಕಲ್ಪವನ್ನು ಮಾಡ್ತಾರ, ಆ ಸಂಕಲ್ಪವನ್ನು ಇಡೀ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಸಲುವಾಗಿ ನಾವು ನೀವೆಲ್ಲರೂ ಅವ್ರು ಏನು ಸಂಕಲ್ಪವನ್ನು ಮಾಡ್ತಾರ, ಆ ಸಂಕಲ್ಪ ಈಡೇರುವುದರ ಕಡೆಗೆ ನಮ್ಮ ನಿಮ್ಮೆಲ್ಲರ ಗಮನ ಕೂಡ ಇರಬೇಕು. ನಾವು ಕೂಡ ಆ ಸಂಕಲ್ಪವನ್ನು ಮಾಡೋಣ. ಇವತ್ತಿನ ದಿವಸ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಿಂದ ನಾವು ಹೋಗೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕು. ಯಾಕಂತಂದ್ರೆ ಇವತ್ತಿನ ದಿವಸ Belagavi ಜಿಲ್ಲೆಯವರು ಅವರು ಕೆಲವೊಂದಷ್ಟು ಜವಾಬ್ದಾರಿಗಳನ್ನು ತಗೊಂಡಾರ. ನಮ್ಮ ಧಾರವಾಡ ಜಿಲ್ಲೆಯವರಿಗೂ ಕೂಡ ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ. ಯಾಕಂತಂದ್ರೆ ಜವಾಬ್ದಾರಿಗಳನ್ನು ನಿಭಾಯಿಸೋದು ಕೂಡ ಅಷ್ಟೇ ಕಷ್ಟದ ಕೆಲಸ. ಯಾಕಂತಂದ್ರೆ ಅವರು Belagavi ಜಿಲ್ಲಾದವರು ಫಾಸ್ಟ್ ಅದಾರ, ಅವ್ರು ನಮ್ಗಿಂತ ಎಲ್ಲ ಮಾಡಿ ಕುಂತ್ಬಿಡ್ತಾರೆ ಅವ್ರು ಆರಾಮ್. ನಮ್ಮ ಧಾರವಾಡ ಜಿಲ್ಲಾದವ್ರು ನಾವು ಒಂದು ಸ್ವಲ್ಪ ಸ್ಲೋ ಅದೇವು. ಯಾಕಂತಂದ್ರೆ ಇನ್ನೂ ನಮ್ಮ ಅವರಷ್ಟು ಕಬ್ಬು ಪಬ್ಬು ಬೆಳೆದಿಲ್ಲ, ನಾವು ಬರಗಾಲ ಬೀಳ್ತಾವ ಒಮ್ಮೊಮ್ಮೆ, ಅವ್ರು ನೀರಾವರಿ ಅದಾವು. ಹಿಂಗಾಗಿ ಅವ್ರು ನಮ್ಗಿಂತ ಫಾಸ್ಟ್ ಅದಾರು, ಅವ್ರು ಮುಂದಿರಲಿ. ಅದಕ್ಕೆ ದಯವಿಟ್ಟು ತಾವೇನು ಜವಾಬ್ದಾರಿಯನ್ನು ತೊಗೊಂತೀರಿ, ನಮ್ಮ ಜಿಲ್ಲೆಗೆ ಏನು ಜವಾಬ್ದಾರಿಯನ್ನು ಕೊಡ್ತೀರಿ, ಆದಷ್ಟು ಬೇಗ ನಮಗೆ ತಿಳಿಸ್ರಿ. ನೀವು ಯಾವುದೇ ಜವಾಬ್ದಾರಿ ಕೊಟ್ರೆ ನಮಗೆ ಪ್ರಸಾದ ಮತ್ತು ಪ್ರಚಾರದ ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀರಿ. ಈ ಜವಾಬ್ದಾರಿಯನ್ನು ಯಾವ ರೀತಿಯಾಗಿ ನಾವು ನೀಗಿಸ್ಬೇಕು ಅನ್ನೋದನ್ನು ಕೂಡ ನೀವು ನಮಗೂ ಕೂಡ ನೀವು ಸಲಹೆಯನ್ನು ಕೊಡ್ಬೇಕು. ಯಾಕಂತಂದ್ರೆ ಹೋದ ಸಲ ನಾವು ಪ್ರಸಾದದ ಜವಾಬ್ದಾರಿ ತೊಗೊಂಡಿರ್ಕಿಲ್ಲ, ಪ್ರಚಾರದ ಜವಾಬ್ದಾರಿಯನ್ನು ತೊಗೊಂಡಿದ್ದೀವಿ. ಈ ಸಲನೂ ಕೂಡ ಪ್ರಚಾರದ ಜವಾಬ್ದಾರಿಯನ್ನು ನಮ್ಮ ಧಾರವಾಡದಿಂದ ಹಿಡಿದ ಉಳವಿ ಮಠ ಎಷ್ಟು ಬ್ಯಾನರನ್ನು ಹಾಕಬೇಕಲ್ಲ ಅಷ್ಟು ಬ್ಯಾನರನ್ನು ಸಮಾಜದ ಪರವಾಗಿ, ನನ್ನ ಸ್ವಂತ ರೊಕ್ಕದಿಂದ ಸಮಾಜದ ಪರವಾಗಿ ನಾನು ಹಾಕ್ತೇನೆ, ಹೊರತಾಗಿ ನನ್ನ ಸ್ವಂತ ಹಣ ಅಲ್ಲ. ಅದರ ಜೊತೆಗೆ ನಮ್ಮ ತಾಲೂಕಿನವರೆಲ್ಲರೂ ಕೂಡಿ ಅನ್ನ ಸಂತರ್ಪಣೆಗೆ ಯಾವ ರೀತಿಯಾದಂಥ ಸಹಾಯ ಸಹಕಾರವನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಅವರೆಲ್ಲರೂ ವ್ಯಕ್ತಪಡಿಸ್ತಾರೆ. ಅವರೆಲ್ಲರ ಸಲಹೆ ಸೂಚನೆಗಳ ಮುಖಾಂತರ ಅದನ್ನು ಕೂಡ ನಾವು ಯಶಸ್ವಿಗೊಳಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಭೆಯ ಮುಖಾಂತರ ಪರಮ ಪೂಜ್ಯರಿಗೆ ಆಗ ತಮಗೆಲ್ಲರಿಗೂ ಕೂಡ ನಾನು ಹೇಳಲು ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ನೀವು ಯಾವುದೇ ಜವಾಬ್ದಾರಿಯನ್ನು ಕೊಡ್ರಿ, ನಮ್ಮ ಧಾರವಾಡ ಜಿಲ್ಲಾ ನೀಗಿಸ್ತತಿ, ಅದಕ್ಕೆ ಮತ್ತು ತಮ್ಮದು ಸಹಾಯ ಸಹಕಾರ ಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಬೇಕು. ಯಾಕಂತಂದ್ರೆ ಉಳವಿ ಒಳಗೆ ನಮಗೆ ಜಾಸ್ತಿ ಪರಿಚಯ ಇಲ್ಲ. ಯಾಕಂತಂದ್ರೆ ನಿಮ್ಮ ರಾಜಣ್ಣರಿರ್ಬೋದು, ಅನ್ನಾರ ನೀವಿರ್ಬೋದು, ನಮ್ಗೆ ಉಳವಿ ಸಂಪರ್ಕ ನನಗೆ ಭಾಳ ಬಿಲ್ಲ ವೈಯಕ್ತಿಕ. ಹಿಂಗಾಗಿ ನಮ್ಮ ಸಮಾಜದವರು ಎಲ್ಲರೂ ತಾವೆಲ್ಲರೂ ಏನು ಹೇಳ್ತೀರಿ ಅದಕ್ಕೆ ನಾವು ನೀವೆಲ್ಲ ಅನುಕೂಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂತಂದ್ರೆ ನಾನು ಒಂದು ಸ್ವಲ್ಪ ಬೇರೆ ವಿಷಯಾಂತರ ಹೋಗ್ಬೇಕಾಗತ್ತೆ. ಏನಂತಂದ್ರೆ ಮನುಷ್ಯ ಅನ್ನೋ ಮೂರಕ್ಷರ, ಸತತ ಅನ್ನೋ ಮೂರಕ್ಷರ. ಮನುಷ್ಯ ಅನ್ನೋ ಮೂರಕ್ಷರ, ಸತತ ಅನ್ನೋ ಮೂರಕ್ಷರ, ಪ್ರಯತ್ನ ಅನ್ನೋ ಮೂರಕ್ಷರ, ಸಾಧನೆ ಅನ್ನೋ ಮೂರಕ್ಷರ, ಯಶಸ್ಸನ್ನು ಮೂರಕ್ಷರ, ಜೀವನ ಅನ್ನೋ ಮೂರಕ್ಷರ. ಮನುಷ್ಯ ಸತತವಾಗಿ ಜೀವನದೊಳಗ ಪ್ರಯತ್ನವನ್ನು ಮಾಡಿ ಯಶಸ್ಸನ್ನು ಹೊಂದ. ಆದ್ರ ಯಶಸ್ಸನ್ನು ಹೊಂದುವಾಗ ಅಷ್ಟರೊಳಗ ನಮಗೆ ಎರಡು ಅಕ್ಷರ ಬಂದು ಕುಂದಿರ್ತವೆ. ಏನಂತಂದ್ರೆ ಸಾವು ಅಂತಕ್ಕಂಥ ಎರಡು ಅಕ್ಷರ ಬಂದು ಫಿಕ್ಸ್. ಯಾವಾಗ ಹುಟ್ಟು ಅಂತಕ್ಕಂಥ ಎರಡು ಅಕ್ಷರ ಬಂದವೋ ಅವತ್ತಿನಿಂದ ಸಾವು ಅಂತಕ್ಕಂಥ ಎರಡು ಅಕ್ಷರ ಕೂಡ ನಮಗೆ ಫಿಕ್ಸ್. ಆ ಸಾವು ಅಂತಕ್ಕಂಥ ಎರಡು ಅಕ್ಷರ ಬರೋದಕ್ಕಿಂತ ಪೂರ್ವದಲ್ಲಿ ದಾನ ಅಂತಕ್ಕಂಥ ಎರಡು ಅಕ್ಷರ, ಧರ್ಮ ಅಂತಕ್ಕಂಥ ಎರಡು ಅಕ್ಷರ, ಸೇವೆ ಅಂತಕ್ಕಂಥ ಎರಡು ಅಕ್ಷರ, ಪುಣ್ಯ ಅಂತಕ್ಕಂಥ ಎರಡು ಅಕ್ಷರ, ಈ ಎರಡು ಅಕ್ಷರಗಳನ್ನು ಇಟ್ಟುಕೊಂಡು ಕೀರ್ತಿ ಅಂತಕ್ಕಂಥ ಎರಡು ಅಕ್ಷರನ್ನು ನಾವು ಮುಟ್ಲೇಬೇಕಾಗತ್ತೆ. ಆ ಕೀರ್ತಿ ಅಂತಕ್ಕಂಥ ಎರಡು ಅಕ್ಷರ ಬರೋದಕ್ಕಿಂತ ಪೂರ್ವದೊಳಗ ಮುಕ್ತಿ ಅಂತಕ್ಕಂಥ ಎರಡು ಅಕ್ಷರಕ್ಕೆ ನಾವು ಸಮೀಪ ಹೋಗ್ಬೇಕು. ಆ ಮುಕ್ತಿ ಅಂತಕ್ಕಂಥ ಎರಡು ಅಕ್ಷರಕ್ಕೆ ನಾವು ಸಮೀಪ ಹೋದ್ರ ನಮ್ಮ ಜೀವನ ಅಂತಕ್ಕಂಥ ಮೂರಕ್ಷರು, ಈ ಸಮಾಜದಲ್ಲಿ ನಾವು ಬದುಕು ಅಂತಕ್ಕಂಥ ಮೂರಕ್ಷರಕ್ಕ ನಮ್ಮ ಜೀವನ ಮತ್ತೊಬ್ಬರಿಗೆ ಮಾದರಿ ಆಗ್ಬೇಕೇ ಹೊರತಾಗಿ ಮಾರಕ ಆಗಬಾರದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದು. ಯಾಕಂತಂದ್ರ.
ಅಲ್ಲಿ ಅಲ್ಲಿ ಇರಲಿಕ್ಕೆ ಅಜ್ಜಾರಿಗೆ ನೀವು ಒಂದಷ್ಟು ಮಂದಿ ಪದಾಧಿಕಾರಿಗಳಿಗೆ ಒಂದು ಏಳೆಂಟು ರೂಮ್ ಮಾಡಿದರು. ಒಂದು ದೊಡ್ಡ ಒಂದು ಹಾಲ್ ಮಾಡಿದರು ಮೀಟಿಂಗ್ ಮಾಡಕ್ಕೆ. ಹಾಂ, ಹೋದ ಸರಿ ಐತಲ್ಲ, ಹಾಲ್ನಾಗ ನಿನ್ನೇನೋ ಮೀಟಿಂಗ್ ಇತ್ತು.
ಬಂದಂಥ ಹಿರಿಯರೇ, ಎಲ್ಲರಿಗೂ ನಮಸ್ಕರಿಸುತ್ತಾ, ಈಗಾಗಲೇ ಹಿಂದಿನ ಸಲ ನಾವು ಉಳವಿಯಲ್ಲಿ ಸಂಕಲ್ಪ ಸಭೆ ಮಾಡಿದ್ದೀವಿ. ಅದೇ ಪ್ರಕಾರ ಎಲ್ಲ ನಡೆದು ಹೋಯಿತು. ಅಜ್ಜಾರಿಗೊಂದು ನಾವು ಹೇಳೋದು ಕೇಳ್ಕೊಳ್ಳೋದೇನೆಂದರೆ, ಈ ರಾಜಕಾರಣಿಗಳನ್ನು ಬಿಟ್ಟು ಹೊರತುಪಡಿಸಿ ನಮ್ಮ ಎಲ್ಲ ಸಮಾಜ ಬಾಂಧವರನ್ನು ಕರೆದು ಯಾವ ರೀತಿ ಈ ಮುಂದಿನ ಹೋರಾಟಕ್ಕೆ ರೂಪುರೇಷೆಗಳನ್ನು ಸಲ್ ಮಾಡಬೇಕನ್ನುವಂಥದ್ದನ್ನು ಅಲ್ಲಿ ಸಂಕಲ್ಪ ಸಭೆಯಲ್ಲಿ ಮಾತಾಡ್ಬೇಕಂತೇಳಿ ಅವರಲ್ಲಿ ನಾ ಕೇಳ್ಕೊತೇನೆ. ಮತ್ತು.